ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಸೊ ಇವತ್ತು ನಾನು ಮಾತನಾಡ್ತಾ ಇರೋದು ಕಾಂಗ್ರೆಸ್ ರಾಜಕಾರಣದ ಕುರಿತು. ಸೊ ನಾನು ಕಾಂಗ್ರೆಸ್ ಬಗ್ಗೆ ಒಂದು ಎರಡು ಮೂರು ಎಪಿಸೋಡ್ಗೆ ಆಗುವಷ್ಟು ಮಟೀರಿಯಲ್ಸ್ ಇದೆ. ಸೊ ಮೊದಲನೇದಾಗಿ ಕಾಂಗ್ರೆಸ್ ಕೇಂದ್ರೀಯ ನಾಯಕತ್ವ, ಅದ್ರ ಬಗ್ಗೆನೂ ಮಾತನಾಡಬೇಕಾಗಿದೆ. ಹಾಗೆಯೇ ರಾಜ್ಯದ ಕಾಂಗ್ರೆಸ್ ಏನಿದೆ ಅದರ ಬಗ್ಗೆ. ಸೊ ನನ್ನ ಮುಂದಿರುವ ಈಗ ಪ್ರಶ್ನೆ ಯಾವ್ದು ಗೊತ್ತಾ? ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ. ಮುಖ್ಯಮಂತ್ರಿ ಸ್ಥಾನಕ್ಕೆ ಏರುವ ಮಹಾತ್ಮಾಕಾಂಕ್ಷೆಯನ್ನ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡವರು. ಅವರೀಗ ಕಾದು ನೋಡುವ ಸ್ಟ್ರಾಟಜಿಯನ್ನು ಅನುಸರಿಸ್ತಿದ್ದಾರೆ. ನನ್ನ ಸಮಯ ಬರಬೇಕಾದ್ರೆ ಬರುತ್ತೆ, ಆದರೆ ಆ ಸಮಯಕ್ಕಾಗಿ ಕಾಯಬೇಕು, ಅದರ ಜೊತೆಗೆ ಕಾರ್ಯತಂತ್ರ ಬಹಳ ಮುಖ್ಯ ಅನ್ನುವ ಅರಿವು ಡಿ ಕೆ ಶಿವಕುಮಾರ್ಗೆ ಬಂದಿದೆಯಾ? I think so. So ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಎರಡು ಪಿಲ್ಲರ್ಸ್ಗಳು ಅಂದರೆ ಒಬ್ಬರು ಸಿದ್ದರಾಮಯ್ಯ, ಇನ್ನೊಬ್ಬರು D K Shivakumar. So Congress ಪಕ್ಷಕ್ಕೆ ಕರ್ನಾಟಕದಲ್ಲಿ ಯಶಸ್ಸು ಸಿಗುವುದರ ಹಿಂದೆ ಇವರಿಬ್ಬರ ಕಾಂಟ್ರಿಬ್ಯೂಷನ್ ಇದೆ. ಸಿದ್ದರಾಮಯ್ಯ ಹಿಂದೆ ಅಹಿಂದ ಬಹುದೊಡ್ಡ ಶಕ್ತಿ ಇದೆ ಅವರ ಜೊತೆ. ಡಿ ಕೆ ಶಿವಕುಮಾರ್ಗೆ ಇರುವುದು ಸಂಘಟನಾ ಶಕ್ತಿ ಮತ್ತು ಚಾತುರ್ಯ. ಪ್ರಾಯಶಃ ಎಂಬತ್ತರ ದಶಕದಲ್ಲಿ ಅವರು ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಈ ಮಟ್ಟಕ್ಕೆ ಏರುತ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆ ಕಾಲದಿಂದಲೇ ಅವರ ಇಮೇಜ್ ಏನಿದೆ, ಆ ಇಮೇಜನ್ನು ಧ್ವಂಸ ಮಾಡುವ, ಸೊ ಅವರ ಇತಿಹಾಸವನ್ನು ಮುನ್ನೆಲೆಗೆ ತರುವ ಯತ್ನಗಳು ನಡೀತಾ ಇದ್ದು ಈವರೆಗೂ ನಡೀತಾ ಇದೆ. ಆದರೂ ಡಿ ಕೆ ಶಿವಕುಮಾರ್ ಎದುಗುಂದಲಿಲ್ಲ. ಡಿ ಕೆ ಶಿವಕುಮಾರ್ ರಾಜಕಾರಣದಲ್ಲಿ ಬೆಳೀತಾ ಇದ್ದ ಹಾಗೆ ಅವರು ಉದ್ಯಮದಲ್ಲೂ ಬೆಳೆಯತೊಡಗಿದರು. ಒಬ್ಬ ರಾಜಕಾರಣಿ ಉದ್ಯಮಪತಿ ಆಗಬೇಕೋ ಬೇಡವೋ ಅನ್ನೋದು ಎಂಟೈರ್ಲಿ ಡಿಫ್ರೆಂಟ್ ಕ್ವೆಶನ್. ಅದ್ರ ಬಗ್ಗೆ ನಾನು ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಆದರೆ ಅವರು ಉದ್ಯಮಪತಿಯಾಗಿ ಬೆಳೆದದ್ದು, ರಾಜಕಾರಣಿ ಬೆಳೆದದ್ದು ಸೈಮಲ್ಟೇನಿಯಸ್ಲಿ ಅಂತ. ಅದು ರಾಜಕಾರಣ ಅವರ ಉದ್ಯಮಕ್ಕೆ ಸಹಾಯ ಮಾಡ್ತು, ಅವರ ಉದ್ಯಮ ರಾಜಕಾರಣಕ್ಕೆ ಸಹಾಯ ಮಾಡ್ತು. ಆದ್ದರಿಂದ ಅವರು ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ತಮ್ಮ ಬದುಕಿನಲ್ಲಿ ಕ್ರೋಢೀಕರಿಸ್ಕೊಂಡ್ರು.
ಆ ಸಂಪನ್ಮೂಲ ಏನಿದೆ ಅದು ಅವರ ರಾಜಕೀಯ ಬದುಕು ಮತ್ತು ವೈಯಕ್ತಿಕ ಬದುಕಿನಲ್ಲೂ ಬಹಳ ಮುಖ್ಯವಾದ ಒಂದು ಪ್ರಭಾವವನ್ನು ಬೀರುತ್ತೆ. ಹಾಗೆಯೇ ನಾನು ಗಮನಿಸ್ತಾ ಬಂದಾಗೆ ಈ ದೇಶದಲ್ಲಿ ಕಳೆದ ಒಂದು ಎರಡು ದಶಕಗಳಿಂದ ಹೆಚ್ಚು ಕಾಲ ನೀವು ತೆಕ್ಕೋಬಹುದು, ಎಲ್ಲಿ ಚುನಾವಣೆ ನಡೆದರೂ ಕೂಡ ಅಲ್ಲಿ ಡಿ ಕೆ ಶಿವಕುಮಾರ್ ಅವರ ಕಾಂಟ್ರಿಬ್ಯೂಷನ್ ಇರ್ತಾ ಇತ್ತು. ಒಂದು ಅಲ್ಲಿ ಹೋಗಿ ಪ್ರಚಾರ ಮಾಡೋದು ಮಾತ್ರ ಅಲ್ಲ, ಸಂಪನ್ಮೂಲಗಳನ್ನು ಕೂಡ ಅವರು ಕ್ರೋಢೀಕರಿಸಿ ಕೊಡ್ತಾ ಇದ್ರು. ಆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಒಂದು ರೀತಿಯಲ್ಲಿ ಅನಿವಾರ್ಯ ಎನ್ನುವ ಹಾಗೆ ಬೆಳೆದದ್ದು. ಮತ್ತು ಕಾಂಗ್ರೆಸ್ ಪಕ್ಷದ ಒಳಗಡೆ ಏನಿದೆ ಒಂದು ಸಿಚುವೇಶನ್ ಇರುತ್ತೆ ನೋಡಿ, ರಾಜಕಾರಣದ ಬಹಳ ಮುಖ್ಯವಾದ್ದು ಒಂದು ಸಿಚುವೇಶನನ್ನು ನೀವು ಹ್ಯಾಂಗೆ ಹ್ಯಾಂಡಲ್ ಮಾಡ್ತೀರಿ, ಅದಕ್ಕೊಂದು ಕಾರ್ಯಸೂಚಿ ಇರಬೇಕು, ಒಂದು ಷಡ್ಯಂತ್ರವೂ ಇರಬೇಕು. ರಾಜಕಾರಣ ಅನ್ನೋದು is not a straight game ಅಂತ, ಅದು ಭಾಳ ಸ್ಟ್ರೇಟಾಗಿ ಆಡುವ ಆಟ ಅಲ್ವೇ ಅಲ್ಲ. ಸೊ ಸಾಧಾರಣವಾಗಿ ನೀವು ಯುದ್ಧ ಮಾಡಬೇಕಾದ್ರೆ ಒಂದು ನೀತಿ ಇರುತ್ತೆ, ನಾವು ಅದನ್ನು ಮಹಾಭಾರತದಲ್ಲೇ ನೋಡ್ತೀವಿ. ಸೊ ಯಾವಾಗ ಗದಾ ಯುದ್ಧ ಮಾಡಬೇಕಾದ್ರೆ ಸೊಂಟದ ಕೆಳಗೆ ಹೊಡಿಬಾರದು ಅಂತಿತ್ತು. ಆದರೂ ಶ್ರೀಕೃಷ್ಣ ಸೊಂಟದ ಕೆಳಗೆ ಹೊಡೆಸ್ಬಿಟ್ಟು ದುರ್ಯೋಧನ ಮುಗಿಸ್ದ. ಸೊ ಹೀಗೆ ರಾಜಕಾರಣದಲ್ಲಿ ಗೆಲ್ಲುವುದಕ್ಕಾಗಿ ಗೆಲ್ಲುವುದಕ್ಕಾಗಿ ಸೊಂಟದ ಕೆಳಗೆ ಹೊಡೆಯುವುದು ಗೊತ್ತಿರಬೇಕು ಅಂತ, ಅದು ಡಿ ಕೆ ಶಿವಕುಮಾರ್ ಗೊತ್ತು. ಸೊ ಒಂದು ರಾಜಕೀಯ ಸ್ಥಿತಿಯನ್ನು ಜಿದ್ದಾಗಿ ಅವರು ಸ್ವೀಕರಿಸಬಲ್ಲರು. ಅದಕ್ಕೆ ಇತ್ತೀಚಿನ ಉದಾಹರಣೆ ಅಂದರೆ ಚನ್ನಪಟ್ಟಣ. ಅದು ಕೇವಲ ಒಕ್ಕಲಿಗರ ನಾಯಕತ್ವಕ್ಕೆ ಮಾತ್ರ ಸೀಮಿತ ಆದುದಲ್ಲ, ಅದಕ್ಕೆ ಮೀರಿದಂತಹ ಒಂದು ವ್ಯಾಪ್ತಿ ಇದೆ ಅದಕ್ಕೆ. ಅವರ ರಾಜಕೀಯ ಜಿದ್ದು ಏನಿದೆ ಆ ಜಿದ್ದನ್ನು ಅವರು ಎಂದೂ ಬಿಟ್ಟುಕೊಟ್ಟವರಲ್ಲ. ಮತ್ತು ಆ ರಾಜಕೀಯ ಜಿದ್ದು ಇಟ್ಟುಕೊಂಡ ಸಂದರ್ಭದಲ್ಲೇ ಅವರು ಕಾಂಪ್ರಮೈಸ್ ಕೂಡ ಆಗಬಲ್ಲರು. ಹಾಗೆ ನೋಡಿದರೆ ಅವರು ರಾಜಕೀಯ ಜಿದ್ದನ್ನು ಯೋಗೇಶ್ವರರ ಮೇಲೆ ಇಟ್ಕೋಬೇಕಾಗಿ, ಯಾಕೆಂದರೆ ಕೆಲವೇ ತಿಂಗ್ ತಿಂಗಳುಗಳ ಹಿಂದೆ ನಡೆದಂಥ ಒಂದು ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ ಸಂದರ್ಭಕ್ಕೆ ಬರೋಣ ನಾವು. ಆಗ ಶಿವಕುಮಾರ್ ಅವರ ಸಹೋದರ ಸುರೇಶ್ ಅವರನ್ನ ಸೋಲಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸಿದವರು ಸನ್ಮಾನ್ಯ ಯೋಗೀಶ್ ಅವರು. ಆದರೆ ಕುಮಾರಸ್ವಾಮಿಯ ವಿರುದ್ಧ ಕುಮಾರಸ್ವಾಮಿಯವರ ಒಕ್ಕಲಿಗರ ಸಾಮ್ರಾಜ್ಯವನ್ನು ಉರುಳಿಸಬೇಕು ಎನ್ನುವ ಕಾರಣಕ್ಕಾಗಿ ಅವರು ಯೋಗೀಶ್ವರರನ್ನ ಅಪ್ಪಿಕೊಂಡರು, ಒಪ್ಪಿಕೊಂಡರು. ಎಸ್, ಇದನ್ನೇ ರಾಜಕೀಯ ಚಾಣಾಕ್ಷತೆ. ಈ ರಾಜಕೀಯ ಚಾಣಾಕ್ಷತೆ ಡಿ ಕೆ ಶಿವಕುಮಾರರಲ್ಲಿದೆ, ಅನುಮಾನ ಬೇಕಾಗಿಲ್ಲ. This a first thing. Second, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ವರಿಷ್ಠರು ಒಂದು ಸೂತ್ರವನ್ನು ಸಿದ್ಧಪಡಿಸಿದ್ರು ಅಂತ ಹೇಳ. ಅದು ಗುಪ್ತವಾಗಿ ಸಿದ್ಧಪಡಿಸಿದ್ರು ಕೂಡ ಎಲ್ಲ ಕಡೆ ಬಂದದ್ದು. ಅಂದರೆ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಮುಖ್ಯಮಂತ್ರಿಗಳು. ಈ ಪೈಪೋಟಿ ಒಳಗಿಂದ ನಡೀತಾನೂ ಇತ್ತು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತನೂ ಆಸೆ ಪಟ್ಟವರು, ಅದರಲ್ಲಿ ತಪ್ಪು ಕೂಡ ಇಲ್ಲ. ರಾಜಕಾರಣದಲ್ಲಿದ್ದವರು ಅಧಿಕಾರಕ್ಕೆ ಆಸೆ ಪಡಲ್ಲ ಅಂದ್ರೆ ಅದು ಮೂರ್ಖತನ. That is politics, everybody should. So ಆದರೆ ಒಂದು ಅರಿವು ಡಿ ಕೆ ಶಿವಕುಮಾರ್ ಅವರಿಗೆ ಮೂಡ್ತು ಅಂತ ನನಗನ್ನಿಸ್ತಾ ಇರೋದು. ಏನದು? ಯಾವಾಗ ಈ ಮುಖ್ಯಮಂತ್ರಿಗಳ ಪ್ರಶ್ನೆ ಬಂತು, ಡಿ ಕೆ ಶಿವಕುಮಾರ್ ಬೆಂಬಲಿಗರು ಡಿ ಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗ ಸಿದ್ದರಾಮಯ್ಯನವರ ಸುತ್ತಮುತ್ತಲ ಇರುವವರು ಕೂಡ ತಾವು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಪ್ರತಿಬಿಂಬಿಸತೊಡಗಿದರು. ಅದರಲ್ಲಿ ಬೆಳಗಾವಿ ಸಾಹುಕಾರರು ಇದ್ದರು, ಸತೀಶ್ ಜಾರಕಿಹೊಳಿ, ಎಲ್ಲರೂ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಇದು ಡಿ ಕೆ ಶಿವಕುಮಾರ್ ತಮ್ಮ ರಾಜಕೀಯ ಯು ಸಿ ದಾಳವನ್ನು ಬೇರೆ ರೀತಿ ಉರುಳಿಸುವ ಒಂದು ಕಾರ್ಯತಂತ್ರವನ್ನು ರೂಪಿಸೋದಕ್ಕೆ ಕಾರಣ ಆಯಿತು. ಏನದು? Quite interesting, I will tell you. ತುಂಬ ಆಸಕ್ತಿದಾಯಕವಾದ ಈ ರಾಜಕೀಯ ನಡೆಗಳಿರ್ತಾವಲ್ಲ, ಅದು ತುಂಬ ಸರಳವಾಗಿರಲ್ಲ. ಈ ರಾಜಕೀಯ ನಡೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಆವಾಗ ಅವ್ರು ಯೋಚನೆ ಮಾಡಿದ್ದೇನು ಗೊತ್ತಾ ಡಿ ಕೆ ಶಿವಕುಮಾರ್ ಅವರು, ನಾನು ಮುಖ್ಯಮಂತ್ರಿ ಆಗುವುದೇನಿದೆ ಅದು ಸ್ವಲ್ಪ ವಿಳಂಬ ಆಗ್ಬೋದು, ನೋ ಇಶ್ಯೂ. ಆದರೆ ನಾನು ಮುಖ್ಯಮಂತ್ರಿ ಆಗೋದಕ್ಕೆ ನನಗೆ ಸಿದ್ದರಾಮಯ್ಯನವರ ಬೆಂಬಲ ಅತ್ಯಗತ್ಯ. ಡಿ ಕೆ ಶಿವಕುಮಾರ್ಗೆ ಅನ್ನಿಸ್ತು ಇದು ಭಾಳ ಪರ್ಫೆಕ್ಟ್ ಆದ್ದು. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರ ಪರವಾಗಿ ನಿಂತ್ಕೋಬೇಕು ಮತ್ತು ಅವರ ಬೆಂಬಲವನ್ನು ಕ್ರೋಢೀಕರಿಸಬೇಕು. ಹಾಗಾದರೆ ಅಟ್ಲೀಸ್ಟ್ ಈ ಟರ್ಮ್ನೇ ಎಂಡಿಗೆ ಆಗದೇ ಇದ್ದರೂ ಕೂಡ ಮುಂದಿನ ಟರ್ಮ್ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದು ಮತ್ತು ತಾವು ಮುಖ್ಯಮಂತ್ರಿ ಆಗೋದು ನಿಶ್ಚಿತ ಆಗತ್ತೆ. ಸೊ ಈ ಒಂದು ಅವರ ಅರಿವು ಅನ್ನಿ, ಜ್ಞಾನೋದಯ ಅನ್ನಿ, ತಿಳುವಳಿಕೆ ಅನ್ನಿ, ರಾಜಕೀಯ ಮೂವ್ ಅನ್ನಿ, ದಾಳ ಉಳಿಸಿದ್ರು ಅನ್ನಿ, whatever it may be, ಇದಾದ ಮೇಲೆ ಈ ಮೂಡಾ ಹಗರಣದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪಕ್ಕ ಕಲ್ಲು ಬಂಡೆಯಂತೆ ನಿಂತವರು ಡಿ ಕೆ ಶಿವಕುಮಾರ್. ಅದಾದ ನಂತರ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಾಯಕತ್ವ, ಸಿದ್ದರಾಮಯ್ಯನವರ ನಾಯಕತ್ವ ಅಂತ ಮಾತನಾಡಕ್ಕೆ ಶುರು ಮಾಡಿದ್ರು.
ಸೊ ಸಿದ್ದರಾಮಯ್ಯನವರ ರಕ್ಷಣೆಗೆ ನಿಂತರು, ಪ್ರಬಲವಾಗಿ ಅವ್ರನ್ನ ರಕ್ಷಿಸೋದಕ್ಕೆ ನಿಂತರು. ನಂತರ ಅವರು ಮಾತನಾಡುವ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರ ಹೆಸರನ್ನು ಪ್ರಸ್ತಾಪಿಸುವುದಕ್ಕೆ ಮರೆಯದಿರುವುದು ಮರೆಯದೇ ಇರುವುದು. ಅವರ ಭಾಷಣಗಳಲ್ಲಿ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಇನ್ನೂ ಈ ಟರ್ಮ್ ಮುಗಿಯುವವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನು ಹೇಳ್ಬಿಟ್ರು. ಸೊ ಯಾಕೆ ಅದು ಅವರಿಗೊಂದು ಸಂದೇಶವನ್ನು ಕೊಡಬೇಕಾಗಿತ್ತು. ಅದು ಸಿದ್ದರಾಮಯ್ಯನವರು ಕೊಡುವ ಸಂದೇಶ ಕೂಡ. ಅದರ ಜೊತೆ ಸಿದ್ದರಾಮಯ್ಯ ಮತ್ತು ಡಿ ಕೆ ನಡುವೆ ಈ ಬಗ್ಗೆ ಒಂದು ಮಾತುಕತೆ, ಒಪ್ಪಂದಗಳು ನಡೆದಿವೆ ಅನ್ನುವ ಮಾತು ಕೂಡ ಇದೆ ರಾಜಕೀಯ ವಲಯದಲ್ಲಿ. ನಾನು ನಿಮಗೆ ನಿಮ್ಮ ಕಷ್ಟ ಕಾಲದಲ್ಲಿ ನಾನು ಬೆಂಬಲಕ್ಕೆ ನಿಲ್ತೀನಿ, ನೀವು ನನ್ನ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋ ಸಂದೇಶ. ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಡಿ ಕೆ ಅವರಿಗೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ನೀವು ಮುಖ್ಯಮಂತ್ರಿ ಆಗುವುದಕ್ಕೆ ನನ್ನ ವಿರೋಧ ಇಲ್ಲ, I will support you ಅನ್ನುವ ಭರವಸೆ ಕೂಡ ಸಿದ್ದರಾಮಯ್ಯನವರಿಂದ ಡಿ ಕೆ ಅವರಿಗೆ ಸಿಕ್ಕಿದೆ ಅನ್ನುವ ಮಾತು ಇದೆ ರಾಜಕೀಯ ವಲಯದಲ್ಲಿ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಆದರೆ ಅವರಿಬ್ಬರ ರಿಲೇಷನ್ ಏನಿದೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಅವರ ರಿಲೇಷನನ್ನು ಕೆಡಿಸುವುದಕ್ಕೆ ಬಿ ಜೆ ಪಿ ನಾಯಕರು, ಜೆ ಡಿ ಎಸ್ ಭಾಳ ಟ್ರೈ ಮಾಡಿದ್ರು. ಯಾಕೆಂದರೆ ಎಲ್ಲಿಯವರೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಒಂದಾಗಿರ್ತಾನೆ, ಆಗ ಕಾಂಗ್ರೆಸ್ಸನ್ನು ಅಷ್ಟು ಸುಲಭವಾಗಿ ಅಲುಗಾಡ್ಸೋಕ್ಕಾಗಲ್ಲ. ಒಂದು ಕಡೆ ಅಹಿಂದ ಬೆಂಬಲ ಇದೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಸ್ಟ್ರಾಟಜಿ, ಕಾರ್ಯತಂತ್ರ, ಅವರು ಮೂವ್ ಆಗುವ ರೀತಿ. ಸೊ ಇದೊಂಥರ ಭಾಳ ಪವರ್ಫುಲ್ ಆದ ಒಂದು ಕಾಂಬಿನೇಷನ್ ಅಂತ, ವೆರಿ ವೆರಿ ಪವರ್ಫುಲ್. ಈ ಪವರ್ಫುಲ್ ಆದ ಕಾಂಬಿನೇಷನನ್ನು ಒಡಿಬೇಕು ಅಂತ ನೀವು ಇತ್ತೀಚಿನವರೆಗೆ ನೋಡಿರ್ಬೋದು. ಅಶೋಕ್ ಅವರ ಹೇಳಿಕೆಗಳು, ಪ್ರತಿಕ್ರಿಯೆಗಳು, ಇನ್ನೊಬ್ಬರು ಕೂಡ ಓ ಇವರಿಬ್ಬರು ಮೊದಲು ಸರಿಯಾಗಲಿ, ಇವರಿಬ್ಬರು ಸರಿ ಇಲ್ಲ ಅದನ್ನ ಆವಾಗ ಆವಾಗ ಹೇಳ್ತಾ ಸಿದ್ದರಾಮಯ್ಯನವರಿಗೆ ಡಿ ಕೆ ಅವರಿಗೆ ಸರಿ ಇಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿಸೋದಕ್ಕೆ B J P is trying its best, but ಅದಕ್ಕೆ ಡಿ ಕೆ ಅವಕಾಶ ಕೊಡ್ತಾ ಇಲ್ಲ. ಸೊ ಸಿದ್ದರಾಮಯ್ಯ ಕೂಡ ಮೊದಲು ತಮ್ಮ ಸುತ್ತಮುತ್ತಲ ಇರುವವರು ಯಾರಾದರೂ ಬಂದು ಡಿ ಕೆ ಅವ್ರ ಬಗ್ಗೆ ಹೇಳಿದ್ರೆ ಕೇಳಿಸ್ಕೊತಿದ್ರು ಅವರು. ಅವರಿಗೊಂದು ಕ್ಯಾರೆಕ್ಟರ್ ಇದೆ ಬಂದ್ಬಿಟ್ಟು. ಸೊ ಆದರೆ ಇತ್ತೀಚೆಗೆ ಅವರು, ನೀವು ಗಮನಿಸಿ, ಸಿದ್ದರಾಮಯ್ಯನವರ ಭಾಷಣದಲ್ಲೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಅವರು ಅಂತ ಪ್ರಸ್ತಾಪ ಮಾಡೋದಕ್ಕೆ, ಹೆಚ್ಚೆಚ್ಚು ಪ್ರಸ್ತಾಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. It shows that, ಅಂದರೆ ಅವರಿಬ್ಬರ ರಿಲೇಷನ್ ಏನಿದೆ, ಆ ರಿಲೇಷನ್ ಅದು ಹೆಚ್ಚು ಹೆಚ್ಚು ಆಪ್ತವಾಗ್ತಾ ಇದೆ.
ಅದು ಇಬ್ಬರಿಗೂ ಕೂಡ ಅನಿವಾರ್ಯ. ಸಿದ್ದರಾಮಯ್ಯನವರಿಗೂ ಕೂಡ ಈ ಮೂಡ ಹಗರಣದ ನಂತರ ಅವರಿಗೆ ಡಿ ಕೆ ಅವರ ಬೆಂಬಲ ಬೇಕೇ ಬೇಕು. ಡಿ ಕೆ ಅವರಿಗೆ ತಾವು ಮುಂದೆ ಮುಖ್ಯಮಂತ್ರಿ ಆಗುವುದಕ್ಕೆ ಸಿದ್ದರಾಮಯ್ಯನವರ ಬೆಂಬಲ ಬೇಕು. ಈ ಅರಿವು ಇಬ್ಬರಿಗೂ ಮೂಡಿದೆ. ಅದಕ್ಕಾಗಿ ಇಬ್ಬರು ಜೊತೆಯಾಗಿ ಮುನ್ನಡೆಯುವ ಒಂದು ತೀರ್ಮಾನ ತೆಗೆದುಕೊಂಡಾಗಿದೆ. ಇದರಲ್ಲಿ ಬಹಳ ಮುಖ್ಯವಾದ್ದು ಡಿ ಕೆ ಅವರು ತೋರಿಸುತ್ತಿರುವ ತಾಳ್ಮೆ ಅಂತ. ಅದು ಅವರ ಕ್ಯಾರೆಕ್ಟರ್ನಲ್ಲಿ ಬದಲಾದದ್ದು. ಮೊದಲು ಅವರಿಗೆ ಇಷ್ಟು ತಾಳ್ಮೆ ಇರಲಿಲ್ಲ. ಅವರು ತಾಳ್ಮೆ ಏನಿದೆ ಆ ತಾಳ್ಮೆ, ಅದರ ಜೊತೆಗೆ ಅವರಿಗೆ ಓದು, ಅದು ಭಾಳ ಜನ ಅದನ್ನ ರೆಕಗ್ನೈಸ್ ಮಾಡಲ್ಲ. ಅವರು ಸಂಸ್ಕೃತ ಶ್ಲೋಕಗಳನ್ನು ಹೊಡಿತಾರೆ, I can do that. ದೇವಸ್ಥಾನಗಳಿಗೆ ಹೋಗ್ತಾರೆ, ಯು ಸಿ. ಸೊ ಪೂಜೆಗಳು, temple run, all these things you will do. Siddaramaiah ಇತ್ತೀಚೆಗೆ ಟೆಂಪಲ್ ರನ್ ಶುರು ಮಾಡ್ಕೊಂಡಿದ್ದಾರೆ ಮೂಡ ಆದಮೇಲೆ. ಮೂಡ ಆದಮೇಲೆ ಅವರು ಈ ಟೆಂಪಲ್ ರನ್ ಶುರು ಮಾಡ್ಕೊಂಡಿದ್ದಾರೆ. ಡಿ ಕೆ ಕ್ಯಾರೆಕ್ಟರ್ ಮೊದಲಿಂದ ಈ ಅಂಶಗಳಿವೆ. ಅವರಿಗೆ ಇದೆಲ್ಲ ಸೇರಿ ಒಂದು ತಾಳ್ಮೆಯನ್ನು ಕಲಿಸಿ ಕಲಿಸಿರಬೇಕು. ಅದು ಕಾಯುವುದು ಮತ್ತು ಗೆಲ್ಲುವುದು, ಕಾದು ಮುಖ್ಯಮಂತ್ರಿ ಪಟ್ಟವನ್ನು ಏರುವುದು. ಈ ಮುಖ್ಯಮಂತ್ರಿ ಪಟ್ಟವನ್ನು ಏರೋದಕ್ಕೆ ಸಿದ್ದರಾಮಯ್ಯನವರ ಬೆಂಬಲ ಇಟ್ಟುಕೊಳ್ಳುವುದು. ಆವಾಗ ಸಿದ್ದರಾಮಯ್ಯನಲ್ಲಿ ಸುತ್ತಮುತ್ತ ಇರುವ ನಾಯಕರುಗಳೇನಿದ್ದಾರೆ, ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ಮುಖ್ಯಮಂತ್ರಿ ಆಗ್ತೀನಿ, ಅವ್ರ ಶಕ್ತಿಯನ್ನು ಕಳ್ಕೊತಾರೆ. ಎಸ್, ಅಂಥ ಒಂದು ಸನ್ನಿವೇಶದಲ್ಲಿ ತಾನು ಸುಲಲಿತವಾಗಿ ಮುಖ್ಯಮಂತ್ರಿ ಆಗಬಹುದು ಅಂತ ಡಿ ಕೆ ಅವರಿಗೆ ಅನಿಸಿದೆ. That's his game plan. ತಾಳ್ಮೆ ಬಹಳ ಮುಖ್ಯ ರಾಜಕಾರಣದಲ್ಲಿ, ಬದುಕಿನಲ್ಲಿ ಎಲ್ಲ ಕೂಡ. ನೀವು ಅತಿಯಾದ ತಕ್ಷಣ ರಿಯಾಕ್ಟ್ ಮಾಡೋರು ಇರ್ತಾರಲ್ಲ, ಅವರು ರಿಯಾಕ್ಟ್ ಮಾಡಿದ್ರೆ ಮುಳುಗೋಗ್ಬಿಡ್ತಾರೆ. ರಾಜಕಾರಣದಲ್ಲೂ ಅಷ್ಟೇ, ರಾಜಕಾರಣದಲ್ಲಿ ಮಾತಿಗಿಂತ ಮೌನ ಬಹಳ ಮುಖ್ಯವಾದ. ಮೌನ ಇರಬೇಕು. ಮೌನ ಆತ್ಮಾವಲೋಕನಕ್ಕೂ ಕಾರಣ ಆಗುತ್ತೆ. ಮೌನ ಇಡೀ ವಾತಾವರಣವನ್ನು ನಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದಕ್ಕೂ ಕಾರಣ ಆಗುತ್ತೆ. ಅದು ಈಗ ಡಿ ಕೆ ಅವರಿಗೆ ಗೊತ್ತಾಗಿದೆ ಅಂತ I think so. ಅವರು ಈಗ ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡ್ತಾರೆ, ಎಲ್ಲಿ ಮೌನ ವಹಿಸಬೇಕೋ ಅಲ್ಲಿ ಮೌನ ವಹಿಸುವ ಒಂದು ಸ್ಥಿತಿಗೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ. ಸೊ ಇದು ಕಾಂಗ್ರೆಸ್ಗೂ ಒಳ್ಳೆಯದು, ಡಿ ಕೆ ಅವರಿಗೂ ಒಳ್ಳೆಯದು, ಸಿದ್ದರಾಮಯ್ಯವರಿಗೂ ಒಳ್ಳೆಯದು. Let's wait and see. Anyway, D K Shivakumar ಅವರ ಈ ತಾಳ್ಮೆ ಕಾಂಗ್ರೆಸ್ ಪಕ್ಷವನ್ನು ಎತ್ತ ಒಯ್ಯುತ್ತೆ ನೋಡೋಣ. ಕಾದು ನೋಡುವ ತಂತ್ರ ಇದೆಯಲ್ಲ, ಕಾದು ನೋಡುವ ತಂತ್ರ ಯಾವತ್ತಿದ್ರೂ ಫಲ ಕೊಡುತ್ತೆ. Will have to wait for our time. ನಮ್ಮ ಸಮಯಕ್ಕೆ ನಾವು ಕಾಯದೇ ಇದ್ದರೆ, ನಾವು ಓಡೋದಕ್ಕೆ ಪ್ರಾರಂಭ ಮಾಡಿದ್ರೆ ನಾವು ಸಮಯದಿಂದ ಬೇರೆ ಆಗೋಗ್ಬಿಡ್ತೀವಿ. You should not, will have to wait for our time. So D K Shivakumar is waiting for his time.
to reach Chief Minister's gadi. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೂ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ ಬೇಕು. ತಮ್ಮ ಬೆಂಬಲ, ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ನಮಸ್ಕಾರ.